ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಸಂಘಕ್ಕೆ ನಿವೇಶನ ಮಂಜೂರು ಮಾಡಲು ಮನವಿ. ಮುದಗಲ್, ಕಲ್ಯಾಣ ಕರ್ನಾಟಕ ದರ್ವೇಸು ಅಲೆಮಾರಿ, ಅರೆ ಅಲೆಮಾರಿ ಜನಾಂಗ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಸರ್ಕಾರಿ ಜಾಗೆಯಲ್ಲಿ ನಿವೇಶನ ಮಂಜೂರು ಮಾಡಬೇಕೆಂದು ಪುರಸಭೆ ಮುಖ್ಯಾಧಿಕಾರಿ ನರಸರೆಡ್ಡಿ ಅವರಿಗೆ ಮಂಗಳವಾರ ಮನವಿ ಪತ್ರ ಸಲ್ಲಿಸಿದರು. ಕಳೆದ 3 ವರ್ಷದಿಂದ ದರ್ವೇಸು ಅಲೆಮಾರಿ, ಅರೆ ಅಲೆಮಾರಿ ಜನಾಂಗ ಅಭಿವೃದ್ಧಿಗಾಗಿ ಬಹಳಷ್ಟು ಕಾರ್ಯಕ್ರಮ ಮಾಡುತ್ತಿದ್ದು, ಅನಕ್ಷರಸ್ಥರಿಗೆ ನಾನಾ ಸೌಲಭ್ಯಗಳನ್ನು ಕಲ್ಪಿಸುತ್ತಾ ಸಮಾಜ ಸೇವೆ ಮಾಡುತ್ತಿದ್ದೇವೆ. ಹೀಗಾಗಿ ನಮ್ಮ ಸಂಘದ ಚಟುವಟಿಕೆಗಳಿಗೆ ಯಾವುದೇ ನಿವೇಶನ ಹಾಗೂ ಕಟ್ಟಡ ಇರುವುದಿಲ್ಲ. ಹೀಗಾಗಿ ಪುರಸಭೆ ವತಿಯಿಂದ ನಿವೇಶನ ನೀಡಬೇಕೆಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ರಹೀಂ ಶಾ, ಮೋಹಿನುದ್ದೀನ್, ಹುಸೇನ್ ಮಕಂದಾರ್, ಮೊಹಮ್ಮದ್ ರಫಿ, ಖಾಜಾವಲಿ, ದುರ್ಗಪ್ಪ ದೊಂಬರ್, ರಸೂಲ್ ಶಾ, ಜಬ್ಬರ್, ನಬಿ ಶಾ, ಅಬ್ದುಲ್ ಜಾಫರ್ ಸಾದಿಕ್, ಮೆಹಬೂಬ್ ಪಾಷ ಸೇರಿದಂತೆ ಮುಂತಾದವರು.
ಸರ್ ಕೊಟ್ಟದ್ ಹಿಡ್ಕರಪ್ಪ. ಏ ಅದಲ್ಲೋ.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.